ಕಾರ್ಡ್ ಹೊರಗಡೆ ಹಾಕಿ.
ಹೇಳಿ ಹೇಳಿ.
I D card ಹೊರಗಡೆ ಹಾಕಿ.
I D card ಹೊರಗಡೆ.
I D card ಈಚೆ ಹಾಕಿ ಅಂತ.
ಹಾಕೊಳ್ಳಿ. ಫಸ್ಟ್ ನೀವು ಹಾಕಬೇಕು, ಇನ್ನೊಬ್ಬರನ್ನ ನೋಡ್ಬೇಕಾದ್ರೆ ನಾವು ಸರಿಯಾಗಿರ್ಬೇಕು.
ಕಿತ್ತೋಗೈತೆ ಅಂತ ಅಂದೈತೆ.
ಸುಮ್ನೆ ಮತ್ತೆ ಶೋ ಮಾಡ್ತೀರಾ ದಾರ ಇಟ್ಕೊಂಡು.
ಹಾ, ಸುಮ್ನೆ ಈಗ ಈ ಕಡೆ ಬಂದು ಹಂಗೆ ವಿಡಿಯೋ.
ಯಾವ ಎಲ್ಲಿ ಬರುತ್ತೆ? ಯಾವ ಜಿಲ್ಲೆ, ಯಾವ ತಾಲೂಕು?
ಈಗ
ಹಾ, I D card ಕಿತ್ತೋಗೈತಂತೆ, ಬರೀ ಸೋಗ್ ಹಾಕೋರಷ್ಟೇ.
I D card.
I D card ನ ಮುಂದೆ ಹಾಕಬೇಕು.
ಮೂವತ್ತ
ಅಲ್ಲ, ತೋರ್ಸೋದಲ್ಲ, ಹಾಕಿ ಮುಂದೆ ಹಾಕೊಳ್ಳಿ ನೀವು, ಇದ್ರ ಮೇಲೆ ಹಾಕಬೇಕು.
ಆಗುತ್ತೆ.
ಈಗ ಬರೀ ನನಗೋಸ್ಕರ ಹಾಕಬೇಡಿ, ಕಾನೂನನ್ನ ಪಾಲನೆ ಮಾಡೋದಕ್ಕೆ ಹಾಕೊಳ್ಳಿ.
ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ನೀವು ನಮ್ಮ ಪಾಲನೆ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ ಅಷ್ಟೇ. ನನ್ಗೋಸ್ಕರ ತೋರಿಸ್ಬೇಡಿ ನೀವು.
ರೆಗ್ಯುಲರ್ ಯಾವಾಗ ಹೊರಗಡೆ ಇರ್ಬೇಕು I D card.
I D card ಹೊರಗಡೆ ಇರಬೇಕು.
ಹಾಕ್ಬೇಕು ಸರ್.
ರೆಗ್ಯುಲರ್ ಆಗಿ ನೀವು ಹೋಗ್ತಾ ಇರ್ತೀರಲ್ವಾ?
ಹಾ, ಕೊಡ್ತೀವಿ. Home delivery.
Sir, ಎಲ್ಲರದ್ದು ನೋಡಿ, ಅವರು ಇದ್ದಾರೆ.
ಆಯ್ತು, ನೀವು ಅಲ್ಲಿದೆ ಅಂದ್ರೆ ನಾವೇನು ಮಾತಾಡ್ತಾ ಇಲ್ಲ. ಸ್ಕ್ಯಾನ್ ಮಾಡ್ಕೊಂಡು ಕಳ್ಸಿ, ಸ್ಕ್ಯಾನ್ ಮಾಡ್ಕೊಂಡು ಕಳ್ಸಿ. ನಮ್ ಟೈಮ್
ಡಿಸ್ಪ್ಲೇನೆ ಮಾಡಲ್ಲ ನೀವು. ಸುಮ್ಮನೆ I D card ಕೊಟ್ರೆ ಜೇಬಲ್ಲಿ ಇಟ್ಕೊತೀರಾ.
ಕೊಡಕ್ಕೆ ಹೇಳಿದ್ರ ಕೊಟ್ಟಿದೀವಿ.
ಮೂವತ್ತ ಎರಡ್ ಸಾವಿರ ರೂಪಾಯಿ ಆಗುತ್ತೆ.
ಟೈಮ್ ಇರಲ್ಲ.
ಒಂದೊಂದು ಮಿಷಿನಿಗೆ ಎರಡೆರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಅವ್ರು ಸ್ಕ್ಯಾನ್ ಮಾಡ್ಕೊಂಡ್ರೆ ನೋಡ್ಕೊಳ್ಳಿ.
ಹೇಳ್ತಾನೆ ಇದೀವಿ ಅಲ್ಲ, ಇವತ್ತೇ ಅಲ್ಲ, ಅವತ್ತಿಂದ.
ಬಂದವ್ರಿಗೆಲ್ಲ ಹೇಳ್ತೀವಿ ಸರ್ ನಾವು.
ಬೇರೆ ಮಾಡ್ಲಿಕ್ಕೆ ಅದು ಬರುತ್ತೆ.
ನಾವು ಎಲ್ಲಿ ನಮ್ಗೆಲ್ಲ ಅಡ್ಡ ಹಾಕಿದ್ರೆ ನಾವು ಅವ್ರನ್ನ ಕೆಲಸ
ನಾನೇನ್ ಹೇಳ್ದೆ ಹೇಳಿ ನಿಮ್ಗೆ? ಅಲ್ಲಲ್ಲ, ನಾನೇನ್ ಹೇಳ್ದೆ ಹೇಳಿ ನಿಮ್ಗೆ?
ಆಯ್ತು ಆಯ್ತು.
ನೋಡಿ, ಅವರು ಹಂಗೆ ಇದ್ದಾರೆ.
ನಿಮ್ಗೆ ತೋರಿಸ್ತೀನಿ.
ಬೇರೆ ಮಾಡ್ಲು.
ಅದೇ.